ಜೊತೆನಾ? ಮೂರ್ ಜೊತೆನ ಎಷ್ಟು ಗ್ರಾಮ್ ತಗೊಂಡಿದ್ದು ಓಲೆ?
ಒಂಬತ್ತು ಗ್ರಾಮ್, ಒಂಬತ್ತು ಗ್ರಾಮ್,
ಒಂದೊಂದು ಜೊತೆ ಒಂಬತ್ತು ಒಂಬತ್ತು ಗ್ರಾಮ.
ಮೂರು ಗ್ರಾಮ್.
ಓಕೆ.
ನೋಡ್ಕೊಂಡೆ ನೋಡ್ಕೊಂಡ ಮೇಲೆ ಅವ್ರನ್ನ ಹಿಡಿದಿದ್ದು. ಅವ್ರ ಕೈ ಚಳಕ ನಿಲ್ಸಿಬಿಟ್ಟು ಗಲಾಟೆ ಮಾಡಿ ಎಲ್ಲೂ ಇದ್ದಿಲ್ಲ.
ನೋಡಿ, ಮುಖವಾಡ ಹಾಕೊಂತ ಇದ್ದಾರೆ, ಮುಖವಾಡ ಹಾಕೊಂತ ಇದ್ದಾರೆ ನೋಡಿ. ಏ, తీసుಕೊಂಡ್ರ ವಿಜುವಲ್ಸ್ తీసుಕೊಂಡ್ರ ಒಳ್ಳೆ ದಂಗ್. ಇನ್ನು ಹಿಂದೆ ಹಿಂದೆ ಬಾ.
इज्जत से बोले तुम्हें सुनिया नहीं तुम्हें।
ಆಯ ಮಂಡಪ.
ಪೆನ್ ಒಳಗಡೆ ಇಟ್ಕೊಂಡು ಮತ್ತೆ ಅವ್ರ ಹತ್ರ ಇರೋದನ್ನ ಅದೇ ಜಾಗಕ್ಕೆ ತುಂಬಿಸ್ತಾರೆ. ನಾವೇನ್ ಅನ್ಕೋಬೇಕು, ನೋಡಿದಾರೆ ಇಟ್ಬಿಟ್ಟಿದ್ದಾರೆ ಅಂತ ನಾವು ಅನ್ಕೋಬೇಕು. ಮತ್ತೆ ನಾವು ಅದನ್ನ ಅಬ್ಸರ್ವ್ ಮಾಡಿದಾಗ ಈ ಈ ವಸ್ತು ನಮ್ದಲ್ಲ, ಇಬ್ಬರು ಕೈ ಚಳಕನೂ ತೋರಿಸಿದ್ದಾರೆ. ಈಗ ಅವ್ರ ಕೈ ಚಳಕ ತೋರಿಸ್ತಾರೆ. ಈಗ ನೋಡ್ತಾ ನೋಡ್ತಾ ನೋಡ್ತಾ
ಆ ಕಡೆ ಆ ಕಡೆ ತಗೊಂತಾರ.
ಸ್ವಲ್ಪ ಝೂಮ್ ಮಾಡೋಕ್ಕಾಗುತ್ತೆ ನೋಡಿ.
ಆ ಕಡೆ ಆ ಕಡೆ ಲಾಸ್ಟ್ ಅಲ್ಲಿ ಹಾಕೊಂತಾರೆ.
ನಮ್ಮ ಅಂಗಡಿಯಲ್ಲಿ ಇವತ್ತು ಗಣೇಶ್ ಜ್ಯುವೆಲರ್ಸು, ಗಂಗಮ್ಮಗುಡಿ ರಸ್ತೆ. ನಮ್ಮ ಅಂಗಡಿಯಲ್ಲಿ ಬೆಳಗ್ಗೆ ಒಂದು ಹನ್ನೆರಡು ಗಂಟೆಯಲ್ಲಿ ಇಬ್ಬರು ಮಹಿ ಮಹಿಳೆಯರು, ಮುಸ್ಲಿಂ ಮಹಿಳೆಯರು ಬಂದು ವಾಲೆಗಳು ಬೇಕು ಅಂತ ಕೇಳ್ತಾರೆ. ನಾವು ನಮ್ಮ ಡಿಸ್ಪ್ಲೇ ಟ್ರೇನಲ್ಲಿರ್ತಕ್ಕಂತಹ ಡಿಸ್ಪ್ಲೇ ಟ್ರೇನ ಅವ್ರಿಗೆ ಪ್ರದರ್ಶನ ಮಾಡಿದಾಗ ನಮ್ಮ ಗಮನ ಸ್ವಲ್ಪ ಇದು ಬೇಕು ಅದು ಬೇಕು ಅನ್ನೋ ಕಡೆ ಬೇರೆ ಕಡೆ ಸೆಳೆದು ಅವರು ತಮ್ಮ ಕೈ ಚಳಕದಲ್ಲಿ ಚಿಕ್ಕ ವಾಲೆ, ಅವ್ರ ಹತ್ರ ಇರ್ತಕ್ಕಂಥ ಒಂದು ಗ್ರಾಮ್ ಬಲೆಯನ್ನು ಆ ದೊಡ್ಡ ವಾಲೆ ತೆಗೆದುಕೊಂಡು ಆ ಜಾಗದಲ್ಲಿ ಅದನ್ನು ತುಂಬಿಸಿ ನಮ್ಮನ್ನು ಬೇರೆ ಕಡೆಗೆ ಗಮನ ಸೆಳೆದಿದ್ದಾರೆ. ಆ ರೀತಿ ಮಾಡಿ ಮೂರು ಜೊತೆಯನ್ನು ಅವರು ತೆಗೆದುಕೊಂಡಿರ್ತಾರೆ. ಆ ಮೂರು ಜೊತೆ ತೆಗೆದುಕೊಂಡು ನಮ್ಮ ಅರಿವಿಗೆ ಬಂದ ತಕ್ಷಣ ಅವ್ರನ್ನ ಹಿಡಿದು ನಾವು ದಬಾಯಿಸಿ ಕೇಳಿದಾಗ ಅವ್ರು ನಾವು ತೊಗೊಂಡಿಲ್ಲ ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ತುಂಬ ದಬಾಯಿಸಿ ಕೇಳಿದಾಗ ಅದರಲ್ಲಿ ಒಂದು ಜೊತೆಯನ್ನು ಮಾತ್ರ ತೆಗೆದು ಅದರಲ್ಲಿ ಇಟ್ಟಿದ್ದಾರೆ.
ಮತ್ತೆ ಅವರ ಎರಡು ಜೊತೆ ತುಂಬ ದಬಾಯಿಸಿ ಕೇಳಿದ ತಕ್ಷಣ ಅವರು ಮನೆ ಅಂಗಡಿಯಿಂದ ಓಡಿ ಹೊರಗಡೆ ಓಡೋದ್ರು. ಮತ್ತೆ ನಮ್ಮ ಕೆಲಸದವರು ಮತ್ತು ನಮ್ಮ ಮಗಳನ್ನು ಕಳಿಸಿ ಓಡ ಅವ್ರ ಹಿಂದೆ ಹಿಂಬಾಲಿಸಿ ಸ್ವಲ್ಪ ದೂರ ಹೋಗಿ ಹಿಡ್ಕೊಂಡು ಅವರನ್ನು ಮತ್ತೆ ಬಂದು ಮತ್ತೆ ದಬಾಯಿಸಿ ಇದು ಮಾಡಿದಾಗ ಅವ್ರು ನಮ್ಮ ವಸ್ತುಗಳನ್ನು ತೆಗೆದು ಕೊಟ್ಟಿರ್ತಾರೆ. ತುಂಬ ನಮ್ಮನ್ನು ಯಾಮಾರಿಸಿ ಒಡವೆಗಳನ್ನು ಬದಲು ಬದಲು ಅವರಲ್ಲಿರ್ತಕ್ಕಂಥ ಒಂದು ಗ್ರಾಮ್ ವಾಲೆಯನ್ನು ಅವರಿಟ್ಟು ನಮ್ಮಲ್ಲಿರ್ತಕ್ಕಂಥ ನಾಲ್ಕು ಗ್ರಾಮ್ ಐದು ಗ್ರಾಮ್ ವಾಲೆಯನ್ನು ಅವರು ತೆಗೆದು ಮುಚ್ಚಿಟ್ಕೊಳ್ತಾರೆ. ಅಂತಹ ಒಂದು ಕ್ರಿಯೆಗಳು ನಡೀತಾ ಇದೆ. ತುಂಬ ಎಚ್ಚರವಾಗಿರಬೇಕು ಅಂತ ಈ ಒಂದು ಮುಖಾಂತರ ಹೇಳ್ತಾ ಇದೆ.
ಸರ್, ಅದು ಎಷ್ಟು ಬಾಳುತ್ತೆ ಸರ್ ಓಲೆ?
ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ಬಾಳ್ತಕ್ಕಂಥ ವಾಲೆ, ಅವ್ರು ಇಟ್ಟಿರ್ತಕ್ಕಂಥ ವಾಲೆ ಸುಮಾರು ಹತ್ತು ಹನ್ನೆರಡು ಸಾವಿರ ರೂಪಾಯಿ ವಾಲೆ. ಆ ರೀತಿಯಾಗಿ ಯಾಮಾರಿಸ್ತಾರೆ. ತುಂಬ ಎಚ್ಚರ ಇರಬೇಕು ಅಂತ ಒಡವೆ ಅಂಗಡಿಗಳವ್ರಿಗೆ ಹೇಳ್ತಾ ಇದ್ದೆ.
ಈಗ ನಿಮ್ಮ ಒಡವೆ ನಿಮ್ಗೆ ಸಿಕ್ಕಿದ್ಯಾ?
ಸಿಕ್ಕಿದೆ ಈಗ. ಅವ್ರು ಫ್ಯಾನ್ಸಿ ವಾಲೆ ಬೇಕು ಅಂತ ಬಂದಿದ್ದರು. ಫ್ಯಾನ್ಸಿ ವಾಲೆಯನ್ನು ತೋರಿಸ್ತಾ ಇರೋ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ರಿಯೆ ನಡೀತು. ಅವರನ್ನು ದಬಾಯಿಸಿ ನೀವು ಯಾವ ಊರಿನವರು ಯಾ ಎತ್ತ ಅಂತ ಕೇಳಿದಾಗ ಇದೇ ಊರಿನ ಬಾಂಗ್ಲಾದೇಶದವರು ಅಂತ ಹೇಳಿದರು. ಮತ್ತೆ ಅವರು ಓಡೋದಾಗ ಮತ್ತೆ ಹಿಡ್ಕೊಂಬಂದು ಮತ್ತೆ ದಬಾಯಿಸಿ ಕೇಳಿದಾಗ ನಾವು ಶಿವಾಜಿನಗರವರು ಅಂತ ಹೇಳಿದರು. ಆ ರೀತಿ ಅವರ ಮುಖಪರಿಚಯ ನಮಗೆ ಇರಲಿಲ್ಲ.
ಎಷ್ಟು ಜನ ಇದ್ರು ಇವರು ಟೀಮಲ್ಲಿ?
ಇಬ್ಬರೇ ಬಂದಿದ್ದಿದ್ದು ನಮ್ಮ ಅಂಗಡಿಗೆ, ಇಬ್ಬರೇ ಇಬ್ಬರು ಹೆಣ್ಮಕ್ಳೇ.
ನಿಮ್ಮ ಅಂಗಡಿಗೆ ಇಬ್ಬರು? ಇಬ್ಬರು ಹೆಣ್ಣು ಮಕ್ಕಳು.
ಹ್ಞೂ
ನೀವು ಪೊಲೀಸ್ ಕಂಪ್ಲೇಂಟ್ ಏನು ಇದ್ರ ಬಗ್ಗೆ ಏನು ಮಾಡಲಿಲ್ಲ?
ನಾವು ಪೊಲೀಸ್ ಬಗ್ಗೆ ನಾವು ಫೋನ್ ಮಾಡ್ತಾ ಇದ್ದಾಗ ಕೈ ನಮ್ಮ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಮಾಡಬೇಡಿ, ನಾವು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಪೇಚಾಡ್ಕೊಂಡ್ರು. ಮತ್ತು ನಮ್ಮ ಬಂದ ಮೇಲೆ ನಾವು ಇದು ಮಾಡಿದ್ವಿ.
ಈಗ ಯಾವ ರೀತಿ ಜಾಗೃತಿಯಾಗಿರ್ಬೇಕಂತ ಈ ಒಡವೆ ಅಂಗಡಿಗಳವರೆಗೆ ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಆ ತೋರಿಸ್ಬೇಕಾದಾಗ ಒಂದು ಗಿರಾಕಿನ ಒಂದು ಗಿರಾಕಿ ಕಡೆನೇ ಗಮನ ಹರಿಸಿ ತೋರಿಸ್ಬೇಕಾಗ್ತದೆ. ಒಂದು ಗಿರಾಕಿಗೆ ತೋರಿಸ್ಬಿಟ್ಟು ಮತ್ತೊಂದು ಗಿರಾಕಿ ಕಡೆ ಗಮನ ನಾವು ಹರಿಸಿದಾಗ ಈ ಗಿರಾಕಿ ತಮ್ಮ ಕೈ ಚಳಕವನ್ನು ತೋರಿಸಿರ್ತಾರೆ. ನಮಗೆ ಗುರುತು ಪರಿಚಯ ಇಲ್ಲದೆ ಇರತಕ್ಕಂಥವ್ರು ಬಂದಾಗ ತುಂಬ ಎಚ್ಚರ ವಹಿಸಬೇಕಾಗಿರ್ತದೆ.
ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಕೆ ಆರ್ ಶ್ರೀಧರ್, ಗಣೇಶ್ ಜ್ಯುವೆಲ್ಲರ್ಸ್ ಮಾಲೀಕರು.
ತಗೊಂತೀನಿ ತಗೊಂತೀನಿ.